ನಮಸ್ಕಾರ ಸ್ನೇಹಿತರೆ, ನಿಮ್ಮ SNEHAJEEVI dot comಗೆ ತಮಗೆಲ್ಲ ಆದರದ ಸ್ವಾಗತ, ಸುಸ್ವಾಗತ. ಡಿಯರ್ ಫ್ರೆಂಡ್ಸ್, ನಾವೆಲ್ಲ ಬಹಳಷ್ಟು ಕಾತರದಿಂದ ಕಾಯ್ಕೊಂಡು ಕೂತಿದ್ವಿ, ಏಳನೇ ವೇತನ ಯಾವಾಗ ಆಗುತ್ತೆ, ಏಳನೇ ವೇತನ ಪರಿಷ್ಕರಣೆ ಯಾವಾಗ ಆಗುತ್ತೆ ಅಂತ. ಸೊ ನೀವೆಲ್ಲ ಇಷ್ಟು ದಿನ ಕಾತರದಿಂದ ಕಾಯ್ತಾ ಇದ್ದಂಥ ಆ seventh pay ಈಗ ಬಂದೇ ಬಿಟ್ಟಿದೆ. ಆದರೆ ಇನ್ನೂ ಹಲವಾರು ಜನರಲ್ಲಿ ಒಂದು ಗೊಂದಲ ಇದೆ. ಏನಂತಂದರೆ, ನನ್ನ ಪೇ ಸ್ಕೇಲಲ್ಲಿ ಯಾವ ಬದಲಾವಣೆ ಆಗುತ್ತೆ, ಎಷ್ಟು ದುಡ್ಡು ಹೆಚ್ಚಾಗುತ್ತೆ, ಯಾವುದ್ಯಾವುದರಲ್ಲಿ ಯಾವ್ಯಾವ ಬದಲಾವಣೆ, ಡಿ ಎ ಎಷ್ಟಾಗ್ಬೋದು, ಎಚ್ ಆರ್ ಎ ಎಷ್ಟಾಗ್ಬೋದು, ಆಮೇಲೆ ಎಮ್ ಎ ಎಷ್ಟಾಗ್ಬೋದು. ಎಮ್ ಎ ಅಂದರೆ ಮೆಡಿಕಲ್ ಅಲೌನ್ಸಸ್ ಅಂತ ಕರಿತೀವಿ. ಸೊ ಇದೆಲ್ಲ ಎಷ್ಟು ಬದಲಾವಣೆ ಆಗಬಹುದು ಅನ್ನುವಂಥ ನಿರೀಕ್ಷೆ, ಅನುಮಾನಗಳು ತಮ್ಮೆಲ್ಲರಲ್ಲೂ ಇದೆ ಫ್ರೆಂಡ್ಸ್. ಸೊ ಹಾಗಾಗಿ ಬನ್ನಿ, ಇವತ್ತು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಪ್ರತಿಯೊಂದು ಬ್ಯಾಚು ಸುಮಾರು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಇಲ್ಲಿವರೆಗೂ ಎಷ್ಟೆಲ್ಲ ಅಪ್ ಅಪಾಯಿಂಟ್ಮೆಂಟ್ಸ್ಗಳಾದವು, ಸ್ಪೆಷಲಿ ಶಿಕ್ಷಕರದು ನಾನು ಹೇಳಕ್ಕೆ ಬರ್ತಾ ಇದ್ದೀನಿ. ಸೊ ಆ ಎಲ್ಲ ಬ್ಯಾಚ್ಗಳ ಬೇಸಿಕ್ ವೇತನ ಶ್ರೇಣಿ ಮತ್ತು ಇವಾಗ ಏಳನೇ ವೇತನ ಆದಮೇಲೆ ಅವರಲ್ಲಿ ಆಗುವಂಥ ಬದಲಾವಣೆ, ಆ ವೇತನದಲ್ಲಿ ಆಗುವಂಥ ಬದಲಾವಣೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ನೀವು ಈ ವಿಡಿಯೋನ ನಿಧಾನಕ್ಕೆ ನೋಡ್ತಾ ಹೋದರೆ ನಿಮಗೆ ಪ್ರತಿಯೊಂದೊಂದು ಗೊತ್ತಾಗ್ತಾ ಹೋಗ್ತದೆ. ನೋಡಿ, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವ್ರ ವೇತನ ಶ್ರೇಣಿ ಐವತ್ತು ಸಾವಿರದ ನೂರ ಐವತ್ತು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಐವತ್ತೆರಡು ಸಾವಿರದ ಆರುನೂರ ಐವತ್ತಿತ್ತು. ಸೊ ಅಂಥವರಿಗೆ ಬಂದುಬಿಟ್ಟು ಟೋಟಲ್ ಅವ್ರ ಸ್ಯಾಲ್ರಿ ಆಗುತ್ತೆ ತೊಂಬತ್ತೇಳು ಸಾವಿರದ ಐದುನೂರ ತೊಂಬತ್ತ್ಮೂರು ರೂಪಾಯಿ. ಸೊ ನೀವು ಸ್ಕ್ರೀನ್ಶಾಟ್ ಕೂಡ ತಗೋತಾ ಹೋಗ್ಬೋದು. ನೋಡಿ, ನೆಕ್ಸ್ಟ್ಗೆ ಬಂದುಬಿಟ್ಟು ಹತ್ತೊಂಬತ್ತು ನೂರ ತೊಂಬತ್ತಾರು ಬರುತ್ತೆ. ಮತ್ತು ಹತ್ತೊಂಬತ್ತು ನೂರ ತೊಂಬತ್ತೇಳನೇ ಇಸ್ವಿಯಲ್ಲಿ ಆದಂಥ ಅಪಾಯಿಂಟ್ಮೆಂಟ್ಸ್ಗಳು. ಆ ಅಪಾಯಿಂಟ್ಮೆಂಟ್ಗಳಲ್ಲಿ ಅವ್ರದ್ದು ಒಂದು ಟೋಟಲ್ ಸ್ಯಾಲ್ರಿ ಬಂದುಬಿಟ್ಟು ತೊಂಬತ್ತೈದು ಸಾವಿರದ ಮುನ್ನೂರ ಎಂಬತ್ತೆಂಟು ಅಂತ ಆಗುತ್ತೆ. ನಾನು ಎಲ್ಲನೂ ಹೇಳಕ್ಕೆ ಹೋಗ್ತಾ ಇಲ್ಲ, ಯಾಕಂದರೆ ನಿಮ್ಮ ಎದುರುಗಡೆನೇ ಪ್ರತಿಯೊಂದು ಇದೆ. ನೀವು ಸ್ಕ್ರೀನ್ಶಾಟನ್ನು ತೊಗೋಬೋದು, ನೀವು ಯಾವ ಬ್ಯಾಚ್ನವರು ಅಂತ ನೋಡ್ಕೊಂಬಿಟ್ಟು ನೀವು ಆ ಸ್ಕ್ರೀನ್ಶಾಟನ್ನು ನೀವು ತೊಗೋಬೋದು. ಯಾಕಂದರೆ ನಾನು ಎಲ್ಲ ಹೇಳ್ಕೊತ ಹೋದರೆ ವಿಡಿಯೋ ತುಂಬ ಉದ್ದ ಆಗುತ್ತೆ, ನಿಮಗೂ ಕೂಡ ಅದು ಬೇಜಾರಾಗುತ್ತೆ. ನೋಡಿ, ಹತ್ತೊಂಬತ್ತು ನೂರ ತೊಂಬತ್ತೆಂಟನೇ ಬ್ಯಾಚಿದ್ದು ಬಂದುಬಿಟ್ಟು ಎಂಬತ್ತೆಂಟು ಸಾವಿರದ ಏಳ್ನೂರ ಎಪ್ಪತ್ತೇಳು ಆಗುತ್ತೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಬ್ಯಾಚ್ ಬಂದುಬಿಟ್ಟು ಎಂಬತ್ತಾರು ಸಾವಿರದ ಐದುನೂರ ಎಪ್ಪತ್ತೆರಡು ಆಗುತ್ತೆ. ಸೊ ಮುಂದೆ ಬಂದುಬಿಟ್ಟು ಎರಡು ಸಾವಿರದ ಎರಡು ಅಲ್ಲಿ ಎಪ್ಪತ್ತೆಂಟು ಸಾವಿರದ ಒಂಬತ್ತು ನೂರ ಹದಿನಾರು ರೂಪಾಯಿ ಆಗುತ್ತೆ. ಎರಡು ಸಾವಿರದ ನಾಲ್ಕರಲ್ಲಿ ಬಂದುಬಿಟ್ಟು ಎಪ್ಪತ್ತೈದು ಸಾವಿರದ ಎಂಬತ್ತೊಂಬತ್ತು, ಎರಡು ಸಾವಿರದ ಆರರಲ್ಲಿ ಬಂದುಬಿಟ್ಟು ಎಪ್ಪತ್ತ್ಮೂರು ಸಾವಿರದ ಮುನ್ನೂರ ನಲವತ್ತೆಂಟು ಆಗುತ್ತೆ. ಹಾಗೆ ಎರಡು ಸಾವಿರದ ಏಳರಲ್ಲಿ ಬಂದುಬಿಟ್ಟು ಎಪ್ಪತ್ತ್ಮೂರು ಸಾವಿರದ ಮುನ್ನೂರ ನಲವತ್ತೆಂಟಾಗುತ್ತೆ. ಅದಾದಮೇಲೆ ಎರಡು ಸಾವಿರದ ಎಂಟರಲ್ಲಿ ಎಪ್ಪತ್ತ್ಮೂರು ಸಾವಿರದ ಮುನ್ನೂರ ನಲವತ್ತೆಂಟು ಆಗ್ತಾಯಿದೆ. ಹಾಗೆ ಎರಡು ಸಾವಿರದ ಹತ್ತರಲ್ಲಿ ಅರವತ್ತ್ನಾಲ್ಕು ಸಾವಿರದ ಒಂಬತ್ತು ಮೂವತ್ತೆಂಟಾಗುತ್ತೆ.
ಅದಾದಮೇಲೆ ಎರಡು ಸಾವಿರದ ಹದಿನಾರರಲ್ಲಿ ಅಂದರೆ ಇಲ್ಲಿ ಜಿ ಪಿ ಟಿ ಶಿಕ್ಷಕರು ಬರ್ತಾರೆ ಮುಖ್ಯವಾಗಿ. ಸೊ ಅವ್ರ ಸ್ಯಾಲ್ರಿ ಈಗ ಬಂದುಬಿಟ್ಟು ಈಗೆಲ್ಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅವರ ಪ್ರಸ್ತುತ ವೇತನ ಏನಿದೆ ಮೂವತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತು. ಸೊ ಆ ಒಂದು ಶ್ರೇಣಿ ಅಂದರೆ ಅವ್ರ ವೇತನ ಶ್ರೇಣಿ ಏನಿದೆ ಎಪ್ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತರಿಂದ ಐವತ್ತೆರಡು ಸಾವಿರದ ಆರುನೂರ ಐವತ್ತಿತ್ತು. ಸೊ ಈಗ ಅದು ಬಂದುಬಿಟ್ಟು ಅರವತ್ತ್ಮೂರು ಸಾವಿರದ ಮುನ್ನೂರ ನಲ್ವತ್ತ್ಮೂರಾಗುತ್ತೆ. ಸೊ ಹಾಗೆ ಎರಡು ಸಾವಿರದ ಹತ್ತೊಂಬತ್ತನೇ ಬ್ಯಾಚಿನ ಬಂದುಬಿಟ್ಟು ಐವತ್ತೆಂಟು ಸಾವಿರದ ಎಂಟುನೂರ ನಲವತ್ತೊಂಬತ್ತಾಗುತ್ತೆ. ಎರಡು ಸಾವಿರದ ಇಪ್ಪತ್ತು ಬಂದುಬಿಟ್ಟು ಐವತ್ತೇಳು ಸಾವಿರದ ಮುನ್ನೂರ ತೊಂಬತ್ತೆಂಟಾಗುತ್ತೆ. ಹಾಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಅಪಾಯಿಂಟ್ಮೆಂಟ್ ಅವ್ರದ್ದು ಐವತ್ತೆರಡು ಸಾವಿರದ ಮೂವತ್ತೆರಡಾಗುತ್ತೆ. ಸೊ ಈ ಇಷ್ಟೆಲ್ಲ ನೋಡಿದ್ರಲ್ಲ ಸ್ನೇಹಿತರೆ, ಇದನ್ನು ನಮ್ಮದೇ ಆದಂಥ ಒಬ್ಬ ಸ್ನೇಹಿತ ಕಲ್ಯಾಣಪ್ಪ ಬಿಜ್ಜರ್ಗಿ ಅನ್ನೋರು ಅಸಿಸ್ಟೆಂಟ್ ಟೀಚರ್ ಅವರು ಅವರು ಒಂದು ಅಂದಾಜಿನ ಕ್ಯಾಲ್ಕುಲೇಷನನ್ನು ಮಾಡಿದ್ದಾರೆ. ಇದು ಇಷ್ಟೇ ಆಗುತ್ತೆ ಸರ್ SNEHAJEEVI dot com ಅಂತ ನೀವು ನನ್ನನ್ನು ಕೇಳೋಕ್ಕೆ ಹೋಗಬೇಡಿ, ಯಾಕಂದರೆ ಇದು ಒಂದು ಅಂದಾಜು ಲೆಕ್ಕಾಚಾರ. ಇಲ್ಲಿ ಒಂಚೂರು ಹೆಚ್ಚು ಕಮ್ಮಿ ಆಗ್ಬೋದು. ಮತ್ತು ಯಾರಿಗೆಲ್ಲ ಆ ಕ್ಯೂರಿಯಾಸಿಟಿ ಇದೆಯೋ, ಈಗ ಹೆಂಗಾಗಿದೆ ಪರಿಸ್ಥಿತಿ ಅಂದರೆ ಪ್ರತಿ ಸರ್ಕಾರಿ ನೌಕರಂದು ಡಿಮ್ಯಾಂಡ್ ಹೆಚ್ಚಾಗ್ತಾ ಇದೆ. ಯಾಕಂದರೆ ಅವರ ಮೂಲ ವೇತನದಲ್ಲಿ ಸಂಬಳ ಇದೆ, ದುಡ್ಡಿದೆ ಅಂದರೆ ಆ ವ್ಯಕ್ತಿದು ವ್ಯಾಲ್ಯೂ ಕೂಡ ಜಾಸ್ತಿ ಆಗ್ತಾ ಬರುತ್ತೆ ಪ್ರಸ್ತುತ ಸಮಾಜದಲ್ಲಿ. ಸೊ ಅದಕ್ಕೆ ಅದು ಏನೇ ಬರಲಿ ಆ ಒಂದು ದುಡ್ಡನ್ನು ವ್ಯವಸ್ಥಿತವಾಗಿ ನ್ಯಾಯಯುತವಾಗಿ ಖರ್ಚು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಮತ್ತಷ್ಟು ಹೊಸ ವಿಷಯದೊಂದಿಗೆ. ಅಲ್ಲಿವರೆಗೂ take care, bye, thank you.